ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿರ್ತಾರೆ ಅಭಿವೃದ್ಧಿಯ ತೇರನ್ನು ಎಲ್ಲಿವರೆಗೆ ಸಾಧ್ಯ ಆಯಿತು ಅಲ್ಲಿವರೆಗೆ ಎಳೀರಿ ಆಗಲಿಲ್ಲ ಅಂದರೆ ಅಲ್ಲೇ ಬಿಟ್ಟು ಹೋಗಿ ಅಂತ ಅನ್ನೋ ಮಾತನ್ನು ಹಿಂದೆ ಆಡಿರ್ತಾರೆ ಆ ಮಾತನ್ನಂತೆ ಇವತ್ತು ನಾವು ಈ ಎನ್ ಡಿ ಎಂ ಶಾಲೆಯ ಎಣಭಾರವನ್ನು ಹೊರದಕ್ಕೆ ನಮ್ಮ ಕೈಲಿಂದ ಆಗ್ತಾ ಇಲ್ಲ ಅಂತ ಹೇಳಿ ಹಿಂದಿಗೆ ಇಲ್ಲೇ ಬಿಟ್ಟು ನಾವು ತರಲ್ತಾ ಇದ್ದೀವಿ ಅನೇಕ ಮೈಸೂರಿನ ಹಿರಿಯ ನಾಗರಿಕರು ಬುದ್ಧಿಜೀವಿಗಳು ಅನೇಕ ಚಳುವಳಿಗಾರರು ಈ ಎಸ್ ಟಿ ಎಂ ಶಾಲೆಯ ಹೋರಾಟವನ್ನು ನಡೆಸ್ಕೊಂಡು ಬಂದು ಲಾಸ್ಟಿಗೆ ತಮ್ಮ ಮೇಲಿನ ಎಗಲ್ಗೆ ಮೂಲದ ಭಾರವನ್ನು ನಮ್ಮ ಸಂಘಟನೆಗೆ ಒರೆಸಿ ಹಿಂಜರ್ದಿದ್ರು ಅವ್ರಿಗೆಲ್ಲ ಅವರು ಒಳ್ಳೇದು ಮಾಡಲಿ ಇಂದಿಗೆ ನಾವು ಕೂಡ ನಮ್ಮ ಕೈಯಲ್ಲಿ ಈ ಹಣವನ್ನು ಬರೋದಕ್ಕೆ ಆಗ್ತಾ ಇಲ್ಲ ಯಾರಾದರೂ ಬರುವಂಥ ಮಹನೀಯರಿದ್ದರೆ ಒಂದು ಮುಂದುವರಿಸಿ ಅಂತ ನಾವು ಕೈ ಬಿಟ್ಟರೆ ಕೈ ಬಿಟ್ಟರೆ ನಮ್ಮ ಆಯ್ತಾ ಇಲ್ಲ ಈ ಎಣಭಾರವನ್ನು ಇಲ್ಲ ಇದಕ್ಕೆ ಸೂಕ್ತವಾದ ಐಸುವಿಂದ ಚಿಕಿತ್ಸೆ ಕೊಡುವಂಥ ಸರ್ಕಾರಗಳು ಸಿಗ್ತಾಯಿಲ್ಲ ಇರೋರೆಲ್ಲ ಆ ಎನ್ ಟಿ ಎಮ್ ಶಾಲೆಯನ್ನು ಸಾಯಿಸಲೇಬೇಕು ಅಂತ ನಿರ್ಧಾರ ಮಾಡಿರ್ಬೇಕಾದಾಗ ನಾವು ಅದನ್ನು ಉಳಿಸ್ತೀವಿ ಅನ್ನೋ ಭ್ರಮೆಯಲ್ಲಿ ಇಷ್ಟು ವರ್ಷ ನಡ್ಕೊಂಬಂದಿದ್ದೆ ಹೆಚ್ಚಾಯಿತು ಈಗ ನಮಗೆ ಅದನ್ನು ಹೊರಕ್ಕೂ ಆಗ್ತಾಯಿಲ್ಲ ಅದರಿಂದ ನಾವು ಇಲ್ಲೇ ಸ್ಮಶಾನವೂ ಸಿಗ್ತಾಯಿಲ್ಲ ಸಾಗದಷ್ಟು ಸ್ಮಶಾನವೂ ಹತ್ರ ಇಲ್ಲ ದೂರ ದೂರವಾಗೇ ಕಾಣ್ತಾ ಇದೆ ಅದರಿಂದ ಆಗ್ತಾ ಆಗ್ತಾಯಿಲ್ಲ ನಾವು ಇಲ್ಲೇ ಇಟ್ಟು ತೆರಳ್ತಾ ಇದ್ದೀವಿ ಏನಾರು ಉಳಿಸುವಂಥ ಪುಣ್ಯಾತ್ಮರು ಯಾರ ಇದ್ದರೆ ಬಂದು ಇದ್ದರೂ ಉಳಿಸುವ ಕೆಲಸ ಬಂದೇ ಖಂಡಿತವಾಗೂ ಈ ವಿಚಾರದಲ್ಲಿ ನೂರಾರು ಸಂಘಟನೆಗಳು ಹೋರಾಟದಲ್ಲಿ ತೊಡಗಿಸ್ಕೊಂಡು ಇವತ್ತು ಆ ನಂಬಿಕೆ ಅನ್ನೋದು ಕಳ್ಕೊಂಡಿರೋದ್ರಿಂದ ಮುಂದೆ ಇಂಥ ಚಳುವಳಿಯಲ್ಲಿ ನಾವು ಕಾಲಿಡಬೇಕಾದಾಗ ಎಚ್ಚರಿಕೆಯಿಂದ ಕಾಲಿಡಬೇಕು ಅಂತದ್ದು ಇವತ್ತು ನಮಗೆ ಇದು ಮನವರಿಕೆ ಮಾಡಿಕೊಟ್ಟಿರುವಂಥ ಈ ಹೋರಾಟ ಇನ್ನು ಮುಂದೆ ಹತ್ತಾರು ಸಂಘಟನೆಗಳು ಸೇರಿದಾಗ ನಮ್ಮ ನಿರ್ಧಾರ ಅಚಲವಾಗಿ ಯಾವ ರೀತಿ ಇರಬೇಕು ಅವರಿಂದ ಯಾವ ಭರವಸೆಗಳು ಸಿಕ್ಕಿದ ನಂತರ ನಾವು ಕಾಲಿಡಬೇಕು ಅಂತ ನೀವು ಸಾಕಷ್ಟು ಸಾಧ್ಯ ಒಳ್ಳೇದೇಕೆ ಮಾಡ್ತಿದ್ದೀವಿ ಸಾಕಷ್ಟು ಆರೋಪಗಳಿವೆ ದಿಡಿಯವರು ಗುಟ್ಟಾದ್ರು ಅಥವಾ ಬೇರೆ ಸಂಘಟನೆಗಳಿಗೆ ಮುಂದೆ ಈಗ ಅದೇ ರೀತಿ ನಾಳೆ ನಿಮ್ಮೇನು ಆರೋಪ ಮಾಡಬೇಕಲ್ಲ ಅಂತ ಹೇಳಿ ಮಾತು ಅಂತ ಎದೆ ತಟ್ಟು ಹೇಳ್ತೀವಿ ನಮ್ಮ ಸಂಘಟನೆಯವರು ಇದುವರೆಗೂ ಮೈಸೂರು ನಗರದಲ್ಲಿ ಯಾವುದೇ ಚಂದಕ್ಕಾಗಲಿ ಯಾವುದೇ ಚಂದದ ಹಣದಲ್ಲಿ ಕಾರ್ಯಕ್ರಮಗಳು ಮಾಡಿಲ್ಲ ಅಂತ ಹೇಳಿ ಗಂಟಾ ಘೋಷವಾಗಿ ಹೇಳ್ತೀವಿ ಅಂತ ಚಂದ ಕೊಟ್ಟಿರೋರು ಇರ್ಬೋದು ಇಲ್ಲ ಈ ರೀತಿ ಹಣದ ಆರೋಪ ಮಾಡ್ತೀವಿ ಅನ್ನೋಂಥವ್ರು ನೇರವಾಗಿ ಬಂದು ಹೇಳೋದಾದ್ರೆ ಖಂಡಿತವಾಗೂ ನಾವು ಕೇಳೋದಕ್ಕು ಸಿಗ್ತಾ ಇದ್ದೀವಿ ಎದೆ ಮುಟ್ಟಿ ಹೇಳ್ತೀವಿ ಯಾವ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀವಿ ಇದುವರೆಗೂ ಒಬ್ಬ ನಾಗರಿಕರಿಂದ ಚಂದದ ಹಣದಲ್ಲಿ ಯಾವುದೇ ಕಾರ್ಯಕ್ರಮಗಳು ಮಾಡಿಲ್ಲ ಹೋರಾಟ ಮಾಡಿಲ್ಲ ಅಂತ ಕಂಠ ನೀವು ಕೈ ಬಿಟ್ಟಿರೋದು ಚಳುವಳಿಗಾರ ಅಸಹಕಾರದಿಂದ ಚಳುವಳಿಗಾರರ ಅಸಹಕಾರದಿಂದನೇ ಇದು ಹೋರಾಟ ಕೈ ಬಿಟ್ಟಿರೋದು ನಾವೆಷ್ಟೇ ಹೋರಾಟಗಳನ್ನ ನಡೆಸ್ಕೊ ಬಂದರೂ ಇಲ್ಲಿಂದ ಕಾಲಿಳಿಯವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ದಿನ ದಿನೇ ಹೇಗಾದರೂ ಮಾಡಿ ಎನ್ ಟಿ ಎಂ ಸಾಲೆಯ ಹೋರಾಟವನ್ನು ಹಿಂದಿಕ್ಲೇಬೇಕು ವಿವೇಕಾನಂದ ಸ್ಮಾರಕಕ್ಕೆ ಸಹಾಯ ಆಗಲೇಬೇಕು ಅನ್ನೋಂಥ ಜನಸಂಖ್ಯೆ ಜಾಸ್ತಿ ಆದ್ದರಿಂದ ಈ ಕಡೆ ನಾಗರಿಕರು ನಮಗೆ ಸಹಕಾರ ಕೊಡದೇ ಇರೋದ್ರಿಂದ ವಿದ್ಯಾರ್ಥಿಗಳು ಸಹಕಾರ ಕೊಡದೇ ಇರೋದ್ರಿಂದ ನಾವು ಈ ಹೋರಾಟವನ್ನು ಕೈ ಚರ್ತಾ ಇದ್ದೀವಿ ಎಲ್ಲಿ ಹೊರಟಿದ್ರು ತಾವು ಎಲ್ಲಿ ಹೊರಟಿದ್ರೆ ಉಳಿಪಟ ನಾವು ಮೈಸೂರಿನ ಎನ್ ಟಿ ಎಂ ಶಾಲೆಯ ಒಂದು ಹೋರಾಟದ ಇವತ್ತು ಅಂತ್ಯಗೊಳಿಸಬೇಕು ಆ ಹೋರಾಟಕ್ಕೆ ಅಂತ ಹೋಗ್ತಿದ್ದೀವಿ ಸರ್ ಹೋಗಿ ಬಂದು ಹೋಗಿ ನಿಮ್ಮ ಹೋರಾಟ ನಮ್ಮ ಹೋರಾಟ ಯಾವಾಗಲೂ ನಿರಂತರವಾಗಿ ದಿಟ್ಟವಾಗಿ ಇವತ್ತು ಕಾರ್ಯಕ್ರಮ ಬಹಳ ಅತ್ಯಂತ ಯಶಸ್ವಿಯಾಗಿ ಕರ್ನಾಟಕ ಹೆಸರು ನನ್ನ ಹೆಸರು ಗುಂಡಿಪೇಟೆ ತಾಲೂಕು ಟೌನ್ ಸಂಚಾಲಕ ಮಿನಿಕಿ ಅಂತ ಸರ್ ಗುಂಡಿಪೇಟೆ